ಸೌಜನ್ಯ ಹೋರಾಟದ ಗಿರೀಶ್ ಮಾತಾಡ್ನ ಅಭಿಮಾನಿ ಬಳಗಕ್ಕ ಇವತ್ತು ನಾನು ಈ ಸಂದರ್ಭದಲ್ಲಿ ಹಾಜರಿರುವಂತಹ ಎಲ್ಲ ಒಂದು ಅಭಿಮಾನಿ ಬಳಗಕ್ಕ ಹೆಣ್ಣಿನ ಪರಪರಿ ಪರವಾಗಿ ಕಳಕಳಿ ಇರುವಂತಹ ಎಲ್ಲ ಒಂದು ಅಣ್ಣ ತಮ್ಮರಿಗೆ ಈ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಇವತ್ತು ಸೌಜನ್ಯ ಅತ್ಯಾಚಾರ ಆಗಿ ಕೊಲೆ ಆಗಿ ಹನ್ನೆರಡು ವರ್ಷ ಆಯ್ತು ಮಹೇಶ್ ಶೆಟ್ಟಿ ಅಂತ ದೀಮ್ನಂತ ನಾಯಕರು ಹನ್ನೆರಡು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿಲ್ಲ ನಮಗೆ ಇವತ್ತು ಹೋರಾಟ ಮಾಡುವವರಿಗೆ ನೀವು ಬೆದರಿಕೆಗಳನ್ನು ಹಾಕ್ತಾ ಇದ್ದೀರಿ ಇಂಥ ಕೊಟ್ಟ ಯಾರೂ ಹಂಚ್ತಾ ಇಲ್ಲ ಕರಾವಳಿ ಕರ್ನಾಟಕದಲ್ಲಿ ಆಲ್ರೆಡಿ ಪಡೆದುಕೊಂಡಿದೆ ಕಲ್ಯಾಣ ಕರ್ನಾಟಕದ ಕೂಡ ಮುಂದಿನ ದಿನಗಳಲ್ಲಿ ಈ ಹೋರಾಟ ಹೆಚ್ಚಾಗಿ ನಿಮ್ಮನ್ನೆಲ್ಲ ಸುಡುತ್ತದೆ ಈ ಮೂಲಕ ಹೇಳ್ತೀನಿ ಇವತ್ತು ಗಿರೀಶ್ ಪಟ್ಟಣ ನೇತ್ರಾವತಿಯಲ್ಲಿ ನ್ ಮಾಡಕ್ ಹೋದಾಗ ನೀವು ಅತ್ಯಾಚಾರಿ ಬೆಂಬಲಿಗರು ಗೆಲುವಾಗ್ತೀರಿ ನಿಮ್ಮನ್ನು ಪ್ರತಿ ಕಿಲೋಮೀಟರ್ ಗೆಲುವಂತ ಅಭಿಮಾನಿ ಬಳಕ ನಾವು ಕರ್ನಾಟಕ ತುಂಬಾ ಇದ್ದೀವಿ ನಾವು ಏನಂದ್ರೆ ನಾವು ಕಾನೂನು ಕೈಗೆತ್ಕೊಂಡು ನಾವು ಶಾಂತಿ ರೀತಿ ಪ್ರತಿಭಟನೆ ಮಾಡಬೇಕಂತ ಒಂದೇ ಒಂದು ಆಸಕ್ತಿಯಿಂದ ಬಾಯಿ ಮುಚ್ಚಿಕೊಂಡಿದ್ದೀವಿ ಗಿರೀಶ್ ಪಟ್ಟಣ ಅವರ ಒಂದು ಕೂದಲು ಡೋನ್ಕಾದ್ರು ಕರ್ನಾಟಕದಲ್ಲಿ ಬೆಂಕಿ ಹತ್ತಿಕೊಳ್ಳುತ್ತೆ ಅಂತ ಈ ಮೂಲಕ ನಾವು ಸಂದೇಶ ಕೊಡ್ತೀನಿ ಇವತ್ತು ಯಾದಗಿರಿಯ ಮಹಾನ್ ಹೋರಾಟಗಾರ ಸುಭಾಷ್ ವೃತ್ತದಲ್ಲಿ ಇವತ್ತು ಹೋರಾಟಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಈ ಹೋರಾಟ ಈ ಹೋರಾಟ ನ್ಯಾಯ ಸಿಗುವವರೆಗೂ ಎಷ್ಟೇ ಜೀವ ಬೆದರಿಕೆಗಳು ಬಂದ್ರು ನಮ್ಮ ಉಸಿರವರೆಗೂ ಹೋರಾಟ ನಾವು ನಿಲ್ಲಿಸಲಿ ಅಂತ ಈ ಒಂದು ಹೋರಾಟಗಾರರಿಗೆ ಬೆಂಬಲವಾಗಿ ಕಲ್ಯಾಣ ಕರ್ನಾಟಕದ ಪ್ರಥಮ ಹೋರಾಟಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೀವಿ ಇನ್ನು ಮುಂದೆ ಪ್ರತಿ ಹಳ್ಳಿ ಹಳ್ಳಿ ಪ್ರತಿ ತಾಲೂಕುಗಳಲ್ಲಿ ಈ ಹೋರಾಟನ ನಾವು ಹಮ್ಮಿಕೊಳ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈ ಗಿರೀಶ್ ಪಟ್ಟಣ ಜೈ ಮಹೇಶ್ ಶೆಟ್ಟಿ ಸೌಜನ್ಯ ಅತ್ಯಾಚಾರಿಗಳಿಗೆ ನನ್ನ ತಾಯಿಗೆ ನ್ಯಾಯ ಸಿಗಲೇಬೇಕು